ಏನೇ ಆದ್ರೂ ನಮ್ ಸಾಹೇಬ್ರು ನಮ್ ಬೆನ್ನಿಗಿರ್ತಾರೆ ಅಂತ ಅವರು ಅನ್ಕೊಂಡಿದ್ರೇನು. ಇತ್ತ ಸಾಹೇಬ್ರು ಕೂಡ ಕಷ್ಟ ಕಾಲದಲ್ಲಿ ನಮ್ಮ ದೊಡ್ಡ ದೊಡ್ಡ ನಾಯಕರು ನನ್ನ ಕೈ ಹಿಡಿಬಹುದು ಅಂತಲೇ ಭಾವಿಸಿದ್ರು ಅನ್ಸುತ್ತೆ. ಆದ್ರೆ ಆ ಇಬ್ಬರು ಅಂದ್ಕೊಂಡಿದ್ದು ಸುಳ್ಳಾಗಿದೆ. ಒಂದ್ ಕಡೆ ಸಾಹೇಬ್ರನ್ನ ನಮ್ದೋರು ಸಂಕಷ್ಟಕ್ಕೆ ಸಿಲುಕಿದ್ರೆ, ಮತ್ತೊಂದ್ ಕಡೆ ಸಾಹೇಬ್ರೇ ಈಗ ಮುಂದೇನ್ ಮಾಡುವುದು ಅನ್ನೋ ಚಿಂತೆಗೆ ಬಿದ್ದಿದ್ದಾರೆ. ಅಂದ್ಹಾಗೆ ಇದು ಡಿಕೆಶಿ ಆಪ್ತ ಆಂಜನೇಯನ ಪರದಾಟ, ಹಾಗೆ ಡಿಕೆ ಶಿವಕುಮಾರ್ಗೆ ಹೈಕಮಾಂಡ್ ಕೈಕೊಟ್ಟ ಸ್ಟೋರಿ.
ಡಿಕೆಶಿ ಆಪ್ತ ಆಂಜನೇಯ 3 ದಿನದಿಂದ ಕೆಲಸಕ್ಕೆ ಗೈರು. ಅನಧಿಕೃತ ಗೈರು ಹಾಜರಿ ಬಗ್ಗೆ ಸಿಎಸ್ಗೆ ಬಂತು ವರದಿ. ಇನ್ನು ದೆಹಲಿಯಲ್ಲಿ ಡಿಕೆಶಿ ಆಪ್ತ ಸಹಾಯಕರಾಗಿದ್ದ Karnataka ಭವನ ಉದ್ಯೋಗಿ ಆಂಜನೇಯ ಕಳೆದ 3 ದಿನಗಳಿಂದ ಕೆಲಸಕ್ಕೆ ಗೈರು ಹಾಜರಾಗಿದ್ದಾರೆ. ಅವರ ಅನಧಿಕೃತ ಗೈರು ಹಾಜರಿ ಬಗ್ಗೆ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸುಭಾಷ್ ಚಂದ್ರ ಕುಂಟಿಯಾಗೆ ಸ್ಥಾನಿಕ ಆಯುಕ್ತ ಅತುಲ್ ಕುಮಾರ್ ತಿವಾರಿ ವರದಿ ನೀಡಿದ್ದಾರೆ. ಇಷ್ಟಿನ ರಾಜನಂತೆ ಮೆರೆದಿದ್ದ ಪವರ್ ಮಿನಿಸ್ಟರ್ ಗ್ರಹಚಾರ ಸದ್ಯಕ್ಕೆ ಕೆಟ್ಟಿರೋದಂತೂ ನಿಜ. ಈಗ ಬಯಲಾಗಿರೋ ಯಾರಿಗೂ ಕಾಣದಿದ್ದ ಇಂಧನದ ಮಾಹಿತಿ ನೋಡಿ IT ಅಧಿಕಾರಿಗಳಿರ್ಲಿ, ಸಾಮಾನ್ಯ ಜನರು ಈ ಯಪ್ಪ ಅದೆಲ್ಲೆಲ್ಲಿ ಎಷ್ಟೆಷ್ಟ್ ಮಡ್ಗವ್ನೋ ಅಂತ ಮಾತನಾಡಿಕೊಳ್ತಿದ್ದಾರೆ. ಈ ನಡುವೆ IT ಅಧಿಕಾರಿಗಳ ರೇಡ್ಗಳು, ದಾಖಲೆಗಳ ಪರಿಶೀಲನೆಗಳು ಮುಂದುವರೆದಿವೆ. ಸೊ ಫೈನಲ್ ಕ್ಯಾಲ್ಕುಲೇಷನ್ ಏನು ಅನ್ನೋದು ಸದ್ಯಕ್ಕೆ $1 ಮಿಲಿಯನ್ ಪ್ರಶ್ನೆಯಾಗಿದೆ. ಇಂಧನ ಸಚಿವರಿಗೆ ಕೈಕೊಟ್ಟ ಎಐಸಿಸಿ ಉಪಾಧ್ಯಕ್ಷ, ಹೆಚ್ಚು ಸಮರ್ಥಿಸಿಕೊಳ್ಳೋದು ಬೇಡ ಅಂದ್ರಂತೆ ರಾಹುಲ್. ಒಂದ್ ಕಡೆ ಡಿಕೆ ಶಿವಕುಮಾರ್ಗೆ ಶನಿ ಹೆಗಲೇರಿ ಕುಂತಿದ್ದಾನೆ. ಎಂಥ ಕಷ್ಟ ಕಾಲದಲ್ಲಿ ಹೈಕಮಾಂಡ್ ತನ್ನ ಬೆನ್ನಿಗೆ ನಿಲ್ಲುತ್ತೆ ಅನ್ನೋ ನಿರೀಕ್ಷೆ ಇತ್ತೇನೋ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕಂತೂ ಅದು ಸಾಧ್ಯವಿಲ್ಲ. ಯಾಕಂದ್ರೆ ಖುದ್ದು ಎಐಸಿಸಿ ಉಪಾಧ್ಯಕ್ಷ ರಾಹುಲ್ ಗಾಂಧಿ ಕೈ ಕೊಟ್ಟಿದ್ದಾರೆ. DKShivakumar ರನ್ನ ಹೆಚ್ಚು ಸಮರ್ಥಿಸಿಕೊಳ್ಳೋದು ಬೇಡ ಅಂತ ಹೇಳಿದ್ದಾರಂತೆ. ಕೇವಲ IT ದಾಳಿಯ ಸಮಯ ಹಾಗೂ ಸಿಆರ್ಪಿಎಫ್ ಬಳಕೆ ಬಗ್ಗೆ ಮಾತ್ರ ಪ್ರಸ್ತಾಪಿಸಿ ಅಂತ ರಾಹುಲ್ ರಾಜ್ಯ ನಾಯಕರಿಗೆ ಸೂಚಿಸಿದ್ದಾರೆ ಎನ್ನಲಾಗಿದೆ. ಕಪ್ಪು ಹಣದ ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡಬೇಕು. ಎಸ್, ರಾಹುಲ್ ಗಾಂಧಿ ಕೊಟ್ಟಿರೋ ಕಾರಣ ಇದೇನೆ. ಕಾಂಗ್ರೆಸ್ ಪಕ್ಷ ಕೂಡ ಕಪ್ಪು ಹಣದ ವಿರುದ್ಧ ಹೋರಾಟ ಮಾಡಬೇಕು. ಹೀಗಾಗಿ ಡಿಕೆಶಿ ಸಮರ್ಥನೆ ಸೂಕ್ತವಲ್ಲ ಅಂತ ಹೇಳಿದ್ದಾರಂತೆ. ಇದೇ ಕಾರಣಕ್ಕೆ ರಾಜ್ಯ ಕಾಂಗ್ರೆಸ್ ನಾಯಕರು ಎಲ್ಲಿಯವರೆಗೂ ಪ್ರತಿಭಟಿಸಿಲ್ಲ ಹಾಗೂ ಸಂಸತ್ ಭವನದ ಬಳಿ ಪ್ರತಿಭಟನೆಯನ್ನು ದಿಢೀರ್ ರದ್ದುಪಡಿಸಿದ್ರಂತೆ. Bureau report, TV9.